ಪ್ಯಾಕೇಜ್ ಪದ್ಧತಿಯನ್ನು ಪ್ಯಾಕೇಜ್ ಪದ್ಧತಿಯನ್ನು ಪ್ಯಾಕೇಜ್ ಪದ್ಧತಿಯನ್ನು ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೊಡ್ತಕ್ಕಂಥ ಕಾಮಗಾರಿಗಳನ್ನು, ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿಗೆ ಕೊಡ್ತಕ್ಕಂಥ ಕಾಮಗಾರಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು.
ಈ
ಗುತ್ತಿಗೆದಾರರ ಸಮಸ್ಯೆಗಳಿಗೆ ಗುತ್ತಿಗೆದಾರರ ಸಮಸ್ಯೆಗಳಿಗೆ ಸರ್ಕಾರ
ಖಂಡಿಸಬೇಕು, ಖಂಡಿಸಬೇಕು,
ಅಣ್ಣ, ಮುಂದಕ್ಕೆ ಬಾ ಅಂತ ಹೇಳ್ರಿ ಅತ್ತಾಗ. ಅಲ್ಲಿ ಬಗಲಾಗ ನಿಂದ್ರಿ ಸರ್ ಅಲ್ಲಿ ಅಣ್ಣ.
ಪ್ರೇರಣಾ ಸಂಸ್ಥೆ, ಕೊಪ್ಪಳ ಪ್ರೇರಣೆ ಸಂಸ್ಥೆ, ಕೊಪ್ಪಳ ಪ್ರೇರಣೆ ಸಂಸ್ಥೆ, ಜಿಲ್ಲಾ ಗುತ್ತಿಗೆದಾರರ ಸಂಘಕ್ಕೆ, ಜಿಲ್ಲಾ ಗುತ್ತಿಗೆದಾರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಒಂದು ದಿನ ಸಾಂಕೇತಿಕ ಮುಷ್ಕರವನ್ನು ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಗುತ್ತಿಗೆದಾರರಿಗೆ ಬೇಕಾಗುವಂತ ಸಾಮಗ್ರಿಗಳು, ಕ್ರಷರ್ ಸಾಮಗ್ರಿಗಳು ಅಡೆತಡೆ ಮಾಡಿದ್ದರು. ಕ್ರಷರ್ ಮಾಲೀಕರು ಮತ್ತು ಯಾವುದೇ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಆ ಸಂಸ್ಥೆಯ ಮುಖಾಂತರ ನಮಗೆ ಮಟೀರಿಯಲ್ ಸಪ್ಲೈ ಮಾಡ್ತೀನಿ ಅಂತ ಹೇಳಿದ್ರು. ನಾವು ಅದನ್ನು ವಿರೋಧಿಸ್ತಿದ್ವಿ. ಯಾಕಂದ್ರೆ ಸರ್ಕಾರದ ಕಾನೂನು ವಿರುದ್ಧವಾಗಿದೆ. ಜಿ ಎಸ್ ಟಿ ಮತ್ತು ರಾಯಲ್ಟಿ ಕಟ್ಟುವಲ್ಲಿ ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ಇದನ್ನ ಹೊಂದಾಣಿಕೆ ಮುಖಾಂತರ ಬಗೆಹರಿಸಬೇಕು. ನಾವು ಒಂದು ಮುಖ, ಒಂದು ನಾಣ್ಯದ ಎರಡು ಮುಖಗಳು, ಹೊಂದಾಣಿಕೆಯಿಂದ ಮಾಡಬೇಕು ಅಂತ ಅವರಿಗೆ ಸಾಕಷ್ಟು ಸರಿ ತಿಳಿಸಿ ಹೇಳಿದರು. ಅವರು ತಮ್ಮ ಹಠವನ್ನು ಬಿಡಲಾರ್ದಕ್ಕೆ ಈಗ ನಮ್ಮ ಹೋರಾಟವನ್ನು ಹಾಕಿಕೊಂಡಿದ್ದೇವೆ. ಈ ಹೋರಾಟದ ಇನ್ನೂ ಮುಖ್ಯ ಉದ್ದೇಶ, ಕೊಪ್ಪಳ ಜಿಲ್ಲೆಯಲ್ಲಿ ಪ್ಯಾಕೇಜ್ ಪದ್ಧತಿಗಳು ಮಾಡ್ತಾ ಇರೋದ್ರಿಂದ ಸಾಕಷ್ಟು ಗುತ್ತಿಗೆದಾರರಿಗೆ ಕೆಲಸ ಸಿಗ್ತಾ ಇಲ್ಲ, ಸಾಕಷ್ಟು ಕೆಲಸಗಳು ಸಿಗ್ತಾ ಇಲ್ಲ. ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಇರೋದನ್ನು ಹತ್ತತ್ತು ಕೋಟಿ ಮಾಡಿ ಹತ್ತತ್ತು ಕೋಟಿ ಮಾಡಿ ಪ್ಯಾಕೇಜ್ ಮಾಡ್ತಾ ಇದ್ದಾರೆ. ಇದನ್ನ ನಾವು ವಿರೋಧಿಸ್ತಾ ಇದ್ದೀವಿ. ಲ್ಯಾಂಡ್ ಆರ್ಮಿಗೆ ಐವತ್ತು ಲಕ್ಷ, ಮೂವತ್ತು ಲಕ್ಷದನ್ನು ಲ್ಯಾಂಡ್ ಆರ್ಮಿ ಕೊಟ್ಟು ಅದನ್ನು ಗುತ್ತಿಗೆದಾರ ಸಿಗಲಾರದ ರೀತಿಯಲ್ಲಿ ನಡ್ಕೊತಾ ಇದ್ದಾರೆ. ಇವೆಲ್ಲವನ್ನು ವಿರೋಧಿಸ್ತಾ ಇದ್ದೀವಿ. ಗ್ರಾವಲ್ ಅನ್ನು ಕಾನೂನು ಪ್ರಕಾರ ತೆಗೆದುಕೊಳ್ಳೋದಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ಎಲ್ಲ ಕಾರ್ಯಗಳನ್ನು ವಿರೋಧಿಸಿ ಇವತ್ತಿನ ದಿವಸ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿಂದ ಜಿಲ್ಲಾ ಕಚೇರಿಗೆ ನಾವು ನಡೀತಾ ಹೋಗಿ ಅಲ್ಲಿ ಒಂದು ದಿವಸ ಮುಷ್ಕರವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದಕ್ಕೆ Koppal engineer association, private engineer association, Koppal ಬೇಲ್ದಾರ ಸಂಘ ಮತ್ತು ಕೊಪ್ಪಳ ಟಿಪ್ಪರ್ಗಳ ಸಂಘ, ಅಗಲಕೇರಿ ಶಿವಪ್ಪಗಳು ಈ ಟಿಪ್ಪರ್ಗಳ ಸಂಘ, ಇವೆಲ್ಲವನ್ನು ನಾವು ನಮಗೆ ಸಪೋರ್ಟ್ ಮಾಡಿದ್ದೇವೆ.
ಏ ಇಲ್ಲ ಇಲ್ಲ, ರೈಟ್ ರೈಟ್ ನೀ.
ಪ್ರೇರಣಾ ಸಂಸ್ಥೆಯ ಸರ್ವಾಧಿಕಾರ ಧೋರಣೆಗೆ, ಪ್ರೇರಣಾ ಸಂಸ್ಥೆಯ ಸರ್ವಾಧಿಕಾರ ಧೋರಣೆಗೆ.